Sir, ನಾವು ಬೆಂಗಳೂರಿನ one of the famous theatres Prasanna theatres ಅಂದರೆ ತಪ್ಪಾಗಲ್ಲ. ಸೊ ಈ ಥಿಯೇಟರ್ಗೆ su from so ಅನ್ನೋ ಸಿನಿಮಾ ಆಲ್ಮೋಸ್ಟ್ ನಾಲ್ಕರಿಂದ ಐದು ದಿವಸದಿಂದ ಹೌಸ್ಫುಲ್ ನಡೀತಿದೆ.
ಹೌದು.
ಸೊ ತುಂಬ ದಿವಸಗಳ ನಂತರ ಈ ಥರ ಹೌಸ್ಫುಲ್ ನೋಡಿ ಹೇಗಿದೆ?
ಹೌದು ಸರ್, ನಮ್ಮಲ್ಲಿ ಫ್ರೈಡೇಯಿಂದ ಫ್ರೈಡೇ ನೈಟ್ ಶೋ ಹಾಕಿದ್ವಿ. ಆಮೇಲೆ ನೆಕ್ಸ್ಟ್ ಸ್ಯಾಟರ್ಡೇಯಿಂದ ರೆಗ್ಯುಲರ್ ಶೋಗೆ ಮೂರು ಶೋ ಮಾಡಿದ್ವಿ. ಈ ಮ ಸ್ಯಾಟರ್ಡೆ, ಸಂಡೇ, ಮಂಡೇ ನೋಡಿ, ಇವತ್ತು ಟ್ಯೂಸ್ಡೇ, ಇವತ್ತು ಸಹ ವೆಡ್ನೆಸ್ಡೇ. ಆ್ಯಕ್ಚುಲಿ ಕಂಟಿನ್ಯೂಟಿ ಹೌಸ್ಫುಲ್ ಇದೆ ಸರ್, ಎಲ್ಲ ಶೋನು ಫುಲ್ ಆಗ್ತಾಯಿದೆ
ಸರ್, ಎಲ್ಲ ಒಂದು ಕಡೆ ಕನ್ನಡ ಸಿನಿಮಾಗಳಿಗೆ ಜನ ಬರ್ತಿಲ್ಲ ಅನ್ನೋದು ಕೇಳ್ತಿತ್ತು.
ಹ್ಞೂ
ಆದರೆ ಈ ಸಿನಿಮಾ ನಂತರ ಕನ್ನಡ ಸಿನಿಮಾಗಳಿಗೆ ಸೀಟ್ ಸಿಗ್ತಿಲ್ಲ ಅನ್ನೋ ಮಾತು ಬರ್ತಿದೆ.
ಹೌದು,
ಸೊ ನಿಮ್ಮ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಹೇಗೆ ನಡೀತಿದೆ?
Super sir. ಯಾಕೆಂದರೆ ಆ್ಯಕ್ಚುಲಿ ಇಷ್ಟು ಜನ ನೋಡಿ ಎಷ್ಟೋ ದಿವಸ ಆಗಿದೆ, ಒಳ್ಳೆ ಜಾತ್ರೆ ಥರ ಬರ್ತಾ ಇದ್ದಾರೆ. ಸುಮಾರು ನಾವು ಅಲ್ಲಿ ಒಂದು ಐ ಆರು ಸಿಕ್ಸ್ ಮಂತ್ಸ್ ಏಯ್ಟ್ ಮಂತ್ಸ್ ಇಂದ ಒಂದು ಸಿನಿಮಾ ಯಾವುದು ಲಾಂಗ್ ರನ್ ಇಲ್ಲ ಸರ್. ಬೇರೆ ಒಂದು ಒಂದು ವಾರನೂ ಓಡ್ತಾಯಿಲ್ಲ, ಎರಡು ದಿವಸ ಇಲ್ಲ, ಮೂರು ದಿವಸ. ಇದು ಕಂಟಿನ್ಯೂಟಿ ಹೌಸ್ಫುಲ್ ಹೋಗ್ತಾ ಇದೆ. ಎಕ್ಸ್ಟ್ರಾರ್ಡಿನರಿ ಸರ್, ಚೆನ್ನಾಗಿದೆ.
ಸರ್, ಮೊನ್ನೆನೂ ಇಲ್ಲಿ raj b shetty ಅವರಾಗಿರ್ಬೋದು, ಅವರ ಆ್ಯಕ್ಟರ್ಸ್ ಎಲ್ಲ ಬಂದಿದ್ದರು. ಸೊ ನಿಮಗೆ ಹೇಗೆ ಅನ್ನಿಸ್ತು ಆ ಕ್ರೌಡ್ನೆಲ್ಲ ನೋಡಿ? ಈ ಇಷ್ಟು ಆರು ತಿಂಗಳ ನಂತರ ಈ ಕ್ರೌಡ್ ನಿಮಗೆ ಹೇಗೆ ಅನ್ನಿಸ್ತು?
ಹೌದು, ಅಂದರೆ ನಮ್ಮ ಜನಗಳು ಹೇಗಿದ್ದಾರೆ, ಒಳ್ಳೆ ಸಿನಿಮಾ, ಕಾಮಿಡಿ ಮತ್ತು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕೊಟ್ಟು ಸಿನಿಮಾ, ಒಳ್ಳೆ ಸಿನಿಮಾ ತೆಗೆದ್ರೆ ಜನ ಈಗಲೂ ಸಹ ಕನ್ನಡ ಪಿಕ್ಚರ್ ನೋಡ್ತಾರೆ, ಥಿಯೇಟ್ರಿಗೆ ಬರ್ತಾರೆ ಅನ್ನೋದಕ್ಕೆ ಇದು ಸಾಬೀತಾಗಿದೆ ಸರ್.
ಸರ್, ಎಷ್ಟು ಕಲೆಕ್ಷನ್ ಆಗಿದೆ ಈ ಥಿಯೇಟ್ರಲ್ಲಿ ಅಂತ ಒಂದು ಏನಾರು ಅಂದಾಜು ಒಂದು ಹೇಳ್ಬೋದಾದ್ರೆ?
ಸರ್, ಕಂಟಿನ್ಯೂ ಫುಲ್ ಇದೆ, ಆಗಿದೆ, ಸುಮಾರು ಆಗಿದೆ ಸರ್, ಚೆನ್ನಾಗಿದೆ.
ಅಂದರೆ ಒಂದು ಮೊತ್ತ ಅಂತ ಏನಾದ್ರು?
ಅಂದರೆ ಒಂದು ಮೊತ್ತ ಅಂದರೆ ಅದು ತರ್ಸಿದಾಗ ಗೊತ್ತಾಗೋದಿಲ್ಲ, ಲಾಸ್ಟ್ ವೀಕ್ ತರ್ಡ್ ವೀಕೆಂಡಲ್ಲೇ ಗೊತ್ತಾಗೋದು ನಮಗೆ ಎಷ್ಟಾಗಿದೆ.
ಸೊ ಸ್ಯಾಟರ್ಡೆ ಸಂಡೇ ಎಲ್ಲ ಸೇರಿ ಎಷ್ಟಾಗಿರ್ಬೋದು ಸರ್?
ಆಗಿದೆ ಸರ್, ಸ್ಯಾಟರ್ಡೆ ಸೈಡ್ ಒಂದು ಫೈವ್ ಲ್ಯಾಕ್ಸ್ ಎಬೋ ಆಗಿದೆ ಸರ್.
ಓಕೆ, ಸೊ ಈ ಮೂವಿ ಮೂಲಕ ಮತ್ತೆ ಕನ್ನಡ ಚಿತ್ರರಂಗಕ್ಕೆ ಹೊಸ ತಿರುವು ನೀಡುತ್ತೆ ಅಂತ ಅಂದ್ಕೊಂಡಿದ್ದೀರಾ?
Sir hundred percent sir.
ನೀವು ಒಬ್ಬರು ಥಿಯೇಟ್ರ್ ಓನರ್ ಆಗಿ ಈ ಥರ ಜನ ಬರ್ತಿರೋದು ನೋಡಿ ನಿಮ್ಮ ಥಿಯೇಟ್ರಿಗೂ ಈ ಥರ ಬಿಸ್ನೆಸ್ಸು ಬೇಕು ಅಂತ ಅನ್ಸುತ್ತಾ?
ಹ್ಞೂ ಖಂಡಿತ ಸರ್, ಹೇಳಿದ್ನಲ್ಲ ಸರ್, ಈಗ ಹತ್ತು ಇಪ್ಪತ್ತು ಸೀಟ್ ನೋಡ್ತಾ ಇದ್ವಿ. ಇದು ಎಷ್ಟು ಎಕ್ಸ್ಟ್ರಾ ಎಷ್ಟು ಕ್ರೌಡ್ ಆಗ್ತಾ ಇದೆ ಅಂದರೆ, ಆ್ಯಕ್ಚುಲಿ ಒಂದು ಅದ್ರ ನೈಟ್ ಶೋ ಅಂತೂ with one day before full ಆಗ್ತಾಯಿದೆ. ಈಗ ಅಣ್ಣವ್ರು ಇದ್ದ ಅಣ್ಣವ್ರ ಕಾಲದಲ್ಲಿ ಇದ್ದಂಥ ಯಾಕೆ ಕ್ರೇಜಿತ್ತು ಆ ಥರ ಚೆನ್ನಾಗಿ ಟಿಕೆಟ್ ಸೇಲ್ ಆಗ್ತಾಯಿದೆ, ಚೆನ್ನಾಗಿ.
ಸರ್, ಪ್ರಸನ್ನ ಥಿಯೇಟ್ರು ಅಂದರೆ ಒಂಥರ ಲೆಗಸಿ ಇದ್ದಂಗೆ. ಸೊ ಈ ಲೆಗಸಿ ಥಿಯೇಟ್ರಲ್ಲಿ ಇಷ್ಟು ದಿವಸ ಇಷ್ಟು ಹೌಸ್ಫುಲ್ ನಡೀತಿರೋದು ಒಂದು ರೆಕಾರ್ಡ್ ಅನ್ಸುತ್ತಾ?
ಹೌದು ಸರ್, ಮೊದಲು ಸುಮಾರು ಸಿನಿಮಾ ಬಂದು ಹೋಗಿದ್ದಾವೆ, ಕಂಟಿನ್ಯೂಟಿ ಬಂದಿದೆ, ರಂಜುಣಿ ಕಲ್ಯಾಣ ಜನ್ಮ ಎಲ್ಲ ಹೋಗಿದ್ದಾವೆ ದೊಡ್ಡ ದೊಡ್ಡ ಸಿನಿಮಾಗಳೆಲ್ಲ. ಬಟ್ ಇತ್ತೀಚೆಗೆ ಇದು ಈಗ ಈ ಕೊರೋನಾ ಬಂದಮೇಲೆ ಪರವಾಗಿಲ್ಲ, ಕಾಟೇರ ಆದಮೇಲೆ ಇದು ಒಳ್ಳೆ ರೆಸ್ಪಾನ್ಸ್ ಚೆನ್ನಾಗಿದೆ ಸರ್ ಕಲೆಕ್ಷನ್.
ಸರ್, ಅದೇ ರೀತಿ ಕಾಟೇರ ಆಗಿರ್ಬೋದು, ನವಗ್ರಹ ಆಗಿರ್ಬೋದು, ದೊಡ್ಡ ದೊಡ್ಡ ದರ್ಶನ್ ಸರ್ ಫಿಲಿಮ್ಸು ನಿಮ್ಮ ಥಿಯೇಟ್ರಲ್ಲಿ ಹೆಚ್ಚಿಗೆ ಪ್ರಶಂಸೆ ಪಡೀತಿತ್ತು ಜನರ ಕಡೆಯಿಂದ.
ಹಾಂ ಹೌದು
ಈ ಸಿನಿಮಾಗೆ ಅದೇ ರೀತಿ ಪ್ರಶಂಸೆ ಇದೆಯಾ?
ಹೌದು ಸರ್, ಅದೇ ಥರ ಇದೆ. ದರ್ಶನ್ ಕಾಟೇರ ಯಾವ ರೀತಿ ಕ್ರೌಡಾಗಿ ಬಂತೋ ಒಂದು ಟೂ ವೀಕ್ಸ್ ಅದೇ ಥರನೇ ಬರ್ತಾ ಇದೆ, ಚೆನ್ನಾಗಿದೆ.
ಸರ್, ನಿಮಗೆ ಎಷ್ಟು ಖುಷಿ ಕೊಟ್ಟಿದೆ ಈ ವಿಚಾರ? ಮತ್ತೆ ದುಡ್ಡು ಬರ್ತಿದೆ, ಲಕ್ಷ್ಮಿ ಮತ್ತೆ ಬರ್ತಿದೆ, ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬರ್ತಿದೆ.
ಹೌದು, ಹಬ್ಬ ಬರ್ತಾ ಇದೆ, ಜನ ಬರ್ತಾ ಇದ್ದಾರೆ, ತುಂಬ ಚೆನ್ನಾಗಿರುತ್ತೆ ಸರ್. ಥಿಯೇಟ್ರಲ್ಲಿ ಜನ ಕಳೆಯೋ ಚೆನ್ನಾಗಿರುತ್ತೆ, ಒಳ್ಳೆ ಜಾತ್ರೆ ಥರ ನಡೀತಾ ಇದೆ, ಚೆನ್ನಾಗಿ.
Thank you sir.
Thank you very much.